ಇದು ಚಲುವರಾಯಸ್ವಾಮಿ ಅವರ ಹೇಳಿಕೆ. ರಿವರ್ಸ್ ಆಪರೇಷನ್ ಬಗ್ಗೆ ಮಾತಾಡಿದ್ರು. ಇನ್ನು ಹಲವು ಕಾಂಗ್ರೆಸ್ನ ನಾಯಕರು ಗರಂ ಆಗಿದ್ದಾರೆ jagadish shettar ವಿರುದ್ಧ. ಸಚಿವೆ lakshmihebbalkar Shettar ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಬಿಜೆಪಿಯಲ್ಲಿ ಅವಮಾನ ಆಯಿತು ಅಂತ ಕಾಂಗ್ರೆಸ್ಸಿಗೆ ಬಂದ್ರು, ಕಾಂಗ್ರೆಸ್ನಲ್ಲಿ ಸ್ಥಾನಮಾನ ಸಿಕ್ತು, ಗೌರವ ಸಿಕ್ತು, ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ಕೊಟ್ರು, ಸೋತ್ರು ಸಹ ಅವರನ್ನ MLC ಮಾಡಿದ್ರು. ಆದಾಗ್ಯೂ ಸಹ ಅವರು ಬಿಜೆಪಿಗೆ ಹೋಗಿದ್ದರ ಬಗ್ಗೆ lakshmihebbalkar ಗರಂ ಆಗಿ ಮಾತಾಡಿದ್ರು.
ಅವರು ತಮಗೆ ಅವಮಾನ ಆಗಿದೆ ಅಂತ ಬಂದರು,
ಸುಶ್ರಾವ್ಯವಾದ ಧ್ವನಿವರ್ಧಕದ ವ್ಯವಸ್ಥೆಗಾಗಿ ಶಶಿಕಲಾ ಸೌಂಡ್ಸ್ ಅಂಡ್ ಲೈಟ್ಸ್ ಮಣಿಪಾಲ್ ಇವರಿಗೂ ಇದರ ತಾಂತ್ರಿಕ ವಿಭಾಗದವರಿಗೂ ಕೂಡ ವಂದನೆಗಳು.
ಅವ್ರನ್ನ ಸ್ವಾಗತ ಮಾಡಿದ್ವಿ, ಅವರಾಗೆ ಬಂದರು, ಟಿಕೆಟನ್ನು ಕೊಟ್ವಿ, ಎಲೆಕ್ಷನಲ್ಲಿ ಸೋತರು. ನಮ್ಮೆಲ್ಲ ಕಾರ್ಯಕರ್ತರು ಅಲ್ಲಿ ಎಲ್ಲ ತ್ಯಾಗ ಮಾಡಿ ಅವರ ಇಲೆಕ್ಷನ್ನ ರಾತ್ರಿ ಹಗಲಿ ದುಡಿದು ಕಾರ್ಯಕರ್ತರು ಎಲ್ಲ ಮಾಡಿದರು. 35,000ದಿಂದ ಸೋತರು. ಸೋತಾದ್ಮೇಲೂ ಕೂಡ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು, ಅವ್ರಿಗೆ ತೊಂದರೆ ಆಗಬಾರ್ದು, ಅವ್ರಿಗೆ ಎಲ್ಲ ರೀತಿಯಿಂದ ಅನುಕೂಲ ಮರ್ಯಾದೆ ಸಿಗಬೇಕು ನಮ್ಮ ಪಕ್ಷದಲ್ಲಿ ಅಂತ ಹೇಳಿ ಅವರನ್ನು ಮತ್ತೆ MLC ಮಾಡಿದ್ವಿ. ಯಾವುದೇ ರೀತಿಯಾದಂಥ ತೊಂದರೆ ಏನೂ ಇರಲಿಲ್ಲ. ಯಾಕೆ ವಾಪಸ್ ಹೋಗಿದ್ದಾರೆ ಅಂತೆ ನನಗಂತೂ ನನಗೆ ದಿಗ್ಭ್ರಮೆ ಇದು. ಬಂದರೆ ಯಾಕೆ, ಹೋದರೆ ಯಾಕೆ?
ಅವರ ನಿರೀಕ್ಷೆ ಬೇರೆ ಇತ್ತ? ಏನಾದರೂ ಸಚಿವ ಸ್ಥಾನ ಹೀಗೆ ಏನಾದರೂ ಕೇಳ್ಕೊಂಡಿದ್ರ ಏನು ಅಂತ?
ನೋಡಿ, ಆ ರೀತಿ ಮಾತುಕತೆಗಳಂತೂ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ನೀವು ಅವರನ್ನೇ ಕೇಳಿದ್ರೆ ಸೂಕ್ತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.